ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಕೊನೆಗೂ ಕ್ಲೈಮ್ಯಾಕ್ಸ್ ಸಂಚಿಕೆ ಬಂದೇ ಬಿಡ್ತು. ಇಲ್ಲಿ ಜೀವ ರಚನಾ ಇಬ್ರು ಕೂಡ ಸೇರ್ಕೊಂಡು ದೇವಿಯನ್ನ ಅರೆಸ್ಟ್ ಮಾಡಿಸಿ ಜೈಲಿಗಾಡ್ತಾರ ಅಥವಾ ಇಲ್ಲಿ ರಚ್ಚು ಮೇಲೆ ಜೀವ ಕೋಪಗೊಂಡದ್ದು ನಿಜವಾಗ್ಲೂ ರಚನೆ ಮನೆಯಿಂದ ಓಡಿಸ್ತಿದ್ದಾರೆ. ಏನಪ್ಪಾ ಇದು ಭಾರಿ ಕ್ಲೈಮ್ಯಾಕ್ಸ್ ಅಂತ ಅನ್ಕೋತಿದ್ರ. ಹಾಗಿದ್ರೆ ಅಂಥದ್ದು ಏನಾಯ್ತು ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ರಚನಾ ಜೀವ ಒಂದು ಮನೆಯನ್ನ ಸರಿಪಡಿಸ್ಬೇಕು ಅಂತ ಮಾಡಿದಂಥ ಪ್ರಯತ್ನ ನಿಜವಾಗ್ಲೂ ಕೂಡ ಸಕ್ಸಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅತ್ತೆನ ವಿಜಯದಶಮಿ ದಿನ ಮನೆಯಿಂದ ಕರ್ಕೊಂಡು ಬರ್ತೇನೆ ಅಂತ ಹೇಳಿದ್ದು. ಅದೇ ರೀತಿಯಾಗಿ ವಿಜಯದಶಮಿ ದಿನ ರಚ್ಚು ಅಮ್ಮನನ್ನ ಪದ್ಮಚಾರವರನ್ನ ಆ ಒಂದು ಕತ್ತಲೆ ಕೋಣೆಯಿಂದ ಹೊರತಂದು ಅವರ ಕೈಯಿಂದಾನೇ ಪೂಜೆ ಮಾಡಿಸಿ ಕೊನೆಗೂ ಅವಳು ಅನ್ಕೊಂಡಿದ್ದನ್ನ ಸಾಧಿಸೇ ಬಿಟ್ಲು. ಆದ್ರೆ ಇದನ್ನ ದೇವಿ ಮತ್ತೆ ಅವ್ರ ಅಮ್ಮನ ಕೈಲಿ ಖಂಡಿತ ಸಹಿಸೋಕ್ ಸಾಧ್ಯ ಆಗ್ಲೇ ಇಲ್ಲ. ಹಾಗಂದ ಮಾತ್ರಕ್ಕೆ ಇಲ್ಲಿ ರಚನಾ ಗೆಲ್ಲೋದಕ್ಕೆ ಅವರು ಬಿಡ್ತಾರ? ಖಂಡಿತ ಇಲ್ಲ. ಎಲ್ಲ ಒಂದು ದೊಡ್ಡ ಮಹಾ ಸಂಚನ್ನೇ ರೂಪಿಸಿದ್ದಾರೆ ಅಮ್ಮ ಮಗಳು ಇಬ್ರು ಕೂಡ ಸೇರ್ಕೊಂಡು. ಆ ಏನೇನ್ ಮಾಡಿದ್ವಿ ಹೊಂಚು, ಏನೇನ್ ಮಾಡಿದ್ವಿ ಸಂಚು ಎಲ್ಲವನ್ನ ಕೂಡ ಪದ್ಮಜ ಅವ್ರ ಮುಂದೆ ಬಿಚ್ಚಿಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಏನೋ ಅನ್ಕೊಂಡ್ಬಿಟ್ಟೆ, ಏನೋ ನಾನು ಕತ್ಲು ಕೋಣೆಯಿಂದ ಆಚೆ ಬಂದ್ಬಿಟ್ಟೆ, ಇನ್ನು ಯಾವುದೇ ಕಾರಣಕ್ಕೂ ಕೂಡ ನನ್ನ ಒಳಗಡೆ ಕಳ್ಸೋಕ್ಕಾಗೋದಿಲ್ಲ, ರಚನಾ ದಾಟಿ ಇವರಿಂದ ಕಳ್ಸೋಕ್ಕಾಗತ್ತಾ ಅಂತ ಯೋಚನೆ ಮಾಡ್ತಿದ್ಯಾ ದೊಡಮ್ಮ? ಖಂಡಿತವಾಗ್ಲೂ ಆ ರೀತಿ ಅನ್ಕೋಬೇಡ, ತುಂಬ ಈಸಿಯಾಗಿ ನಿನ್ನನ್ನು ಒಳಗಡೆ ಕಳಿಸ್ಬಿಡ್ತೀವಿ. ಯಾಕೆ ಹೇಳು, ಆ ರಚನಾನೇ ಇನ್ನು ಮುಂದೆ ಈ ಮನೆಯಲ್ಲಿ ಇರುವುದಿಲ್ವಲ್ಲ, ಅಂದಮೇಲೆ ಇನ್ನು ಹೇಗೆ ನೀನು ಸೇಫ್ ಆಗೋಕೆ ಸಾಧ್ಯ? ಜಸ್ಟ್ ಒಂದು ತಿಂಗಳಲ್ಲಿ ನೀನು ಕೂಡ ಸತ್ತು ಹೋಗ್ಬಿಡ್ತೀಯ. ನಿನ್ಗೆ ಗೊತ್ತಿದ್ಯಾ ನಾವು ಏನೇನು ಮಾಡ್ತೀವಿ ಅಂತ? ಎಲ್ಲವನ್ನ ಕೂಡ ಇವತ್ತು ನಿನ್ನ ಮುಂದೆ ಬಿಚ್ಚಿಟ್ಬಿಡ್ತೀವಿ, ಕೇಳಿಸ್ಕೊಂಬಿಡು ಅಂತ ಹೇಳಿ ಅಮ್ಮ ಮಗಳು ಮಾಡಿರೋ ಎಲ್ಲ ಕರ್ಮಕಾಂಡನೂ ಕೂಡ ಪದ್ಮಜೂರ್ ಮುಂದೆ ತಿಳಿಸೋಕೆ ಮುಂದಾಗ್ತಿದ್ದಾರೆ. ನೀನು ಅನ್ಕೊಂಡಿದ್ಯಾ ಅಲ್ವಾ ಮಾಧುರಿನ ಮದುವೆ ಆಗಿ ಜೀವ ರಾಣಾಗೆ ತಪ್ಪು ಮಾಡ್ದ ಅಂತ? ಖಂಡಿತ ನೀನು ಅನ್ಕೊಂಡಿದ್ದು ಭ್ರಮೆ. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಜೀವ ರಾಣಾಗೆ ಮೋಸ ಮಾಡಿಲ್ಲ. ನಿಜವಾಗ್ಲೂ ಜೀವ ಮಾಧುರಿಯನ್ನ ಮೊದಲೇ ಪ್ರೀತಿ ಮಾಡ್ತದ. ಆ ವಿಷಯ ನಮ್ಮಮ್ಮ ಹೇಗೂ ತಿಳ್ಕೊಂಡಿದ್ದೆ. ಜೀವ ಅವ್ರ ಮನೆಗೆ ಹೋಗಿ ಹೆಣ್ಣು ಕೇಳೋ ಹಾಗೆ ಮಾಡಿದ್ಲು. ಅದಕ್ಕೂ ಮುನ್ನ ರಾಣ ಮನಸ್ಸಲ್ಲಿ ಹುಡುಗಿ ಫೋಟೋ ತೋರಿಸಿ ಪ್ರೀತಿ ಹುಟ್ಟೋ ಹಾಗೆ ಮಾಡಿದ್ಲು. ನಂತರ ನೀವೆಲ್ಲ ಅನ್ಕೊಂಡ್ರಿ ಜೀವ ಹೋಗಿ ಹುಡುಗಿ ನೋಡಿ ಮದುವೆ ಆಗ್ಬಿಟ್ಟ ಅಂತ. ಜೀವಾಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಮಾಧುರಿ ಬೇರೆ ಯಾರು ಅಲ್ಲ, ನಾನು ಪ್ರೀತಿ ಮಾಡಿರೋ ಹುಡುಗಿ ಅಂತ. ಆದರೆ ಜೀವ ತ್ಯಾಗ ಮಾಡೋಕೆ ಸಿದ್ಧ ಆಗಿದ್ದ. ಆದರೆ ಮಾಧುರಿ ನಾನು ಸತ್ತೋಗ್ತೀನಿ ಅಂತ ಹೇಳಿದ್ರಂದಾಗೆ ಇಲ್ಲಿ ಅವಳನ್ನ ಮದುವೆ ಮಾಡಿಕೊಂಡು ಮನೆ ಕರ್ಕೊಂಡು ಬಂದ. ಜೊತೆಗೆ ಅವನ ಜಾತಕ ಸರಿ ಇಲ್ಲ ಅಂತ ಅನ್ಕೊಂಡು ನಿನ್ನ ಮನಸ್ಸಲ್ಲಿ ಹುಟ್ಟಿಸಿದ್ದು ನಾನೇನೆ ಅಂತ ಹೇಳಿ ಅಮ್ಮ ಹೇಳ್ತಿದ್ದಾರೆ ಕನಕಾಂಬರಿ. ಜೊತೆಗೆ ಇತ್ತ ಕಡೆ ನೀನು ಫಾರಿನ್ ಕಳಿಸ್ದೆ, ಅವ್ನು ಮತ್ತೆ ಬಂದು ನಿನ್ನ ಜಾಯಿನ್ ಆದ. ಬಟ್ ಹೇಗಾದರೂ ಮಾಡಿ ಮತ್ತೆ ಅವನ್ನ ದೂರ ಮಾಡಬೇಕು ಅನ್ನೋಷ್ಟರಲ್ಲಿ ಮಾಧುರಿ ವಿಷಯ ಬಂತು. ಅದನ್ನೇ ಯೂಸ್ ಮಾಡಿಕೊಂಡು ಅಮ್ಮ ಮಗನ ದೂರ ಮಾಡಿದ್ವಿ. ರಾಣ ಮನಸ್ಸಲ್ಲಿ ಜೀವ ಬಗ್ಗೆ ದ್ವೇಷ ಹುಟ್ಟೋ ಹಾಗೆ ಮಾಡಿದ್ವಿ. ಆದರೆ ಇನ್ನೊಂದು ಇದರಲ್ಲಿ ಟ್ವಿಸ್ಟ್ ಏನು ಗೊತ್ತಾ? ಮಾಧುರಿಗೆ ಆಕ್ಸಿಡೆಂಟ್ ಆಯಿತು. ಅದನ್ನು ಮಾಡಿದ್ ಯಾರು ಗೊತ್ತಾ? ರಚನಾನೇ. ಪಾಪ ರಚನಾ ಇಂದ ಮಾಧುರಿ ಸಾಯ್ಲಿಲ್ಲ, ಆದರೆ ಮಾಧುರಿಯನ್ನ ಸಾಯಿಸ್ಬಿಡ್ಬೇಕು ಅಂತ ರಚನಾ ಅಮ್ಮ ತೀರ್ಮಾನ ಮಾಡಿಕೊಂಡ್ರು. ಅದೇ ಕಾರಣಕ್ಕೆ ಸಾಯಿಸೋಕೆ ಅಂತ ಬಂದರು. ಬಟ್ ಅದನ್ನು ಆಲ್ರೆಡಿ ನನ್ನ ಮಗಳು ದೇವಿನೇ ಮಾಡಿ ಮುಗಿಸಿದ್ಲು. ಆದರೆ ಈಗ ಅವ್ರ ಅಮ್ಮ ನಾನು ಸಾಯಿಸಿದ್ದೀನಿ ಅಂತ, ಮಗಳು ನಾನು ಸಾಯಿಸಿದ್ದೀನಿ ಅಂತ ಅನ್ಕೋತಿದ್ದಾರೆ. ಆದರೆ ನಿಜವಾಗ್ಲೂ ಮಾಧುರಿಯನ್ನ ಸಾಯಿಸಿದ್ದು ನನ್ನ ಮಗಳು ದೇವಿ ಅನ್ನೋ ವಿಷಯವನ್ನ ಹೇಳ್ತಾರೆ. ಜೊತೆಗೆ ಇನ್ನೊಂದು ವಿಷಯ ಗೊತ್ತದ್ಯಾ? ಇಲ್ಲಿ ಈಗ ಜೀವಾಗೆ ರಚನಾ ಮಾಧುರಿನ ಸಾಯಿಸಿದ್ದು ರಚನಾ ಅಂತ ಗೊತ್ತಾದ್ರೆ ಅವನು ಅವಳ ಜೀವನೇ ತೆಗಿತಾನೆ. ನಂತರ ಅವನು ಜೈಲ್ಗೆ ಹೋಗ್ತಾನೆ, ಜೊತೆಗೆ ಹುಚ್ಚನಾಗ್ತಾನೆ. ಈ ಕಡೆ ರಾಣನು ಆಲ್ರೆಡಿ ಜೈಲು ಕಳಿಸೋ ಪ್ಲಾನ್ ಮಾಡಿದ್ವಿ. ಕೃಷ್ಣನ ಮೇಲೆ ಅವನು ಅಟ್ಯಾಕ್ ಮಾಡಿಸ್ತಿದ್ದಾನೆ. ಕೃಷ್ಣನ ಕತೆ ಮುಗಿಯತ್ತೆ, ಅವನು ಜೈಲ್ ಪಾಲಾಗ್ತಾನೆ. ಆಮೇಲೆ ನೀನು ಮಕ್ಕಳು ನೋವಲ್ಲಿ ಸತ್ತೋದೆ ಅಂತ ನಿನ್ನನ್ನು ಕೂಡ ಸಾಯಿಸ್ಬಿಡ್ತೇವೆ. ಆನಂತರ ಇಡೀ ಆಸ್ತಿಯನ್ನ ನಾವೇ ಅನುಭವಿಸ್ತೇವೆ ಅಂತ ಹೇಳಿ ಎಲ್ಲ ವಿಷಯನೂ ಕೂಡ ಹೇಳ್ಬಿಡ್ತಾರೆ. ನಿಜವಾಗ್ಲೂ ಪದ್ಮಜ್ ಅವರು ಇದನ್ನ ಕೇಳಿದ ಶಾಕ್ ಆಗ್ಬಿಡ್ತಾರೆ. ನಂತರ ಇಲ್ಲಿ ರಾಣ ಹತ್ರ ಜೀವ ಬರ್ತಾರೆ. ಜೀವ ಬಂದಿದೆ, ತಗೋ ಈ ಡಾಕ್ಯುಮೆಂಟ್ಸ್ನ, ನಾಳೆಯಿಂದ ನೀನೆ CEO ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಜೀವ ಅಂದಾಗ, ಖಂಡಿತ ನಾನು ಆ ಒಂದು ಪೋಸ್ಟ್ಗೆ ಹೋಗಿದ್ದಕ್ಕೆ ಕಾರಣ ನಮ್ಮ ಒಂದು ಅಪೋಸಿಟ್ ಅವರು ಇರ್ತಕ್ಕಂಥವ್ರು ನಿನ್ನನ್ನು ಅಟ್ಯಾಕ್ ಮಾಡಬೇಕು ಅಂದ್ಕೊಂಡಿದ್ರು. ಜೊತೆಗೆ ಕಂಪ್ನಿಗೂ ಕೂಡ ತುಂಬಾ ಥ್ರೆಟ್ ಇತ್ತು. ಅದೇ ಕಾರಣಕ್ಕೆ ಆ ಜಾಗಕ್ಕೆ ಹೋಗಿ ಸರಿಪಡಿಸ್ಬೇಕು ಅಂತ ಹೋಗಿದ್ದು. ಖಂಡಿತ ನಾನು ನಿಜನೇ ಹೇಳ್ತಿದ್ದೀನಿ, ನಾಳೆಯಿಂದ ಒಬ್ಬ ಸಾಮಾನ್ಯನಾಗಿ ನಿನ್ನ ಜೊತೆ ನಾನು ಕೆಲಸ ಮಾಡ್ತೀನಿ. ಆದರೆ ಅಪ್ಪನ ಕಂಪ್ನಿಗೆ ಯಾವುದೇ ಕಾರಣಕ್ಕೂ ಕೆಟ್ಟ ಹೆಸರನ್ನು ತರಬೇಡ, ಕಷ್ಟಪಟ್ಟು ಬೆಳೆಸಿದ್ದಾರೆ ಅಂತ ಹೇಳಿ ಡಾಕ್ಯುಮೆಂಟ್ಸ್ನ ಕೈ ಕೊಡ್ತಾರೆ. ಇದನ್ನ ಎಲ್ಲವನ್ನ ಕೂಡ ನಿಜವಾಗ್ಲೂ ಅಮ್ಮ ಗಮನಿಸ್ತಾರೆ. ಅಲ್ಲಿ ಅವ್ರಿಗೆ ಹೇಳಿದ್ದಕ್ಕೂ ಇಲ್ಲಿ ಜೀವ ಇರುವುದಕ್ಕೂ ನಿಜವಾಗ್ಲೂ ನಾನೇ ನನ್ನ ಮಗನ ಬಗ್ಗೆ ತಪ್ಪು ತಿಳ್ಕೊಂಬಿಟ್ನಾ ಅಂತ ಹೇಳಿ ಅವ್ರಿಗೆ ಅನ್ಸುತ್ತೆ. ನಂತರ ಜೀವ ಅಮ್ಮನ ಹತ್ರ ಬರ್ತಾರೆ. ಅಮ್ಮನ, ಅಮ್ಮ ಒಂದು ದಿನ ನಿನ್ನ ಮಡಿಲಲ್ಲಿ ಮಲ್ಕೊಳ್ಳೋಕೆ ಅವಕಾಶ ಮಾಡಿಕೊಡಮ್ಮ, ನಿಜವಾಗ್ಲೂ ನಾನು ಯಾವತ್ತು ರಾಣಗಾಗ್ಲಿ ನಿಮ್ಗಾಗ್ಲಿ ದ್ರೋಹ ಬಗ್ಗಿಬೇಕು ಅಂತ ಅನ್ಕೊಂಡೋನೇ ಅಲ್ಲ, ನೀವೇ ನನ್ನ ಜೀವ, ನೀವೇ ನನ್ನ ಜೀವನ ಖಂಡಿತವಾಗ್ಲೂ ಅಂತ ಹೇಳಿ ಅಮ್ಮನ ಆಶೀರ್ವಾದ ತಗೋತಾರೆ. ಅಮ್ಮನಿಗೆ ಮಾತಾಡಬೇಕು ಅನ್ನುವ ಆಸೆ, ಏನೋ ಒಂದು ಮುಚ್ಚುಗರ ಹಾಗೆ ಮಲಗ್ದಾಗೆ ನಟನೆ ಮಾಡಿಬಿಡ್ತಾರೆ. ತದನಂತರ ಇಲ್ಲಿ ಜೀವ ಮತ್ತೆ ರಚನಾ ಇಬ್ರು ಕೂಡ ಮತ್ತೊಂದು ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡಿದ್ದಾರೆ. ಈ ಕಡೆ ಕಪಿಲ್ ಮತ್ತೆ ಅವರಮ್ಮನ ಕರ್ತಿದ್ದಾರೆ. ಏನಪ್ಪ ಕರೆದದ್ದು? ಓ, ಈ ಮನೇಲಿ ಇರೋದಕ್ಕೂ ಕೂಡ ಜಾಗ ಇಲ್ಲ ಅಂತ ಓಡ್ಸೋಕ? ನನ್ನ ಗಂಡನ ಆಲ್ರೆಡಿ ಫಾರಿನ್ ಕಳ್ಸ ಆಯ್ತು ಕೆಲಸ ಅಂತ, ನಮಗೂ ಏನಾದ್ರು ಕೆಲಸ ಹೇಳ್ತೀರೇನೋ ಅಂತ ಹೇಳಿ ಕಪಿಲಮ್ಮ ಹೇಳಿದಾಗ, ಇಲ್ಲ ತಗೊಳ್ಳಿ, ಇದು ನಿಮ್ಗೋಸ್ಕರ ಅಂತ ಹೇಳಿ ಕೊಡ್ತಾರೆ. ಇದು ಮನೆ ನಿಮಗೆ ಸಪ್ರೇಟ್, ಹಾಗಂತ ಹೋಗುವಾಗಿಲ್ಲ, ನೀವು ನಮ್ಮ ಜೊತೆನೇ ಇರಬೇಕು ಅಂತ ರಚನಾ ಹೇಳ್ತಾಳೆ. ನಂತರ ಜೀವ ತಗೋ, ನಮ್ಮದು ಇನ್ನೊಂದು ಬ್ರಾಂಚ್ನ ಒಂದು ಅಂಗಡಿದು ಡಾಕ್ಯುಮೆಂಟ್ಸ್ ಇದು, ಇನ್ನು ಮುಂದೆ ಅದಕ್ಕೆ ನೀನೇ ಓನರ್, ನಿಂದೆ ಅಂಗಡಿ, ಮದುವೆ ಆಗೋ ನೀನು ಓನರ್ ಆಗಿಲ್ಲದೆ ಇದ್ರೆ ಹೆಣ್ಣು ಯಾರು ಕೊಡ್ತಾರಲ್ವ, ಅದಕ್ಕೋಸ್ಕರ ಇನ್ನು ಮುಂದೆ ಆ ಕಂಪ್ನಿ ನಿಂದು, ಆ ಒಂದು ಶಾಪ್ ನಿಂದು ಅಂತ ಹೇಳ್ತಾರೆ. ನಿಜವಾಗ್ಲೂ ನಾನು ಎಷ್ಟೆಲ್ಲ ನೋವು ಕೊಟ್ಟಿದ್ದೀನಿ, ಎಷ್ಟೆಲ್ಲ ತೊಂದರೆ ಮಾಡಿದ್ದೀನಿ, ಆದರೂ ಕೂಡ ಅದು ಯಾವುದು ಮನಸ್ಸಲ್ಲಿ ಇಟ್ಕೊಳ್ದೆ ನಮಗೋಸ್ಕರ ಇಷ್ಟೆಲ್ಲ ಮಾಡಿದ್ರ, ನಿಜಕ್ಕೂ ನಿಮ್ಮ ಬಗ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಕಪಿಲ್ ಕಣ್ಣೀರು ಹಾಕ್ತಾರೆ, ಅಪ್ಕೋತಾರೆ ಅಣ್ಣನ.
ಈ ಕಡೆ ಅಮ್ಮ ಕೂಡ ಹೌದು, ನಾವು ನಿನಗೆ ಎಷ್ಟೆಲ್ಲ ನೋವು ಮಾಡಿದ್ವಿ, ಆದರೂ ಮನಸ್ಸಲ್ಲಿ ಇಟ್ಕೊಳ್ದೆ ನಮ್ಮ ಬಗ್ಗೆ ಇಷ್ಟೆಲ್ಲ ಯೋಚನೆ ಮಾಡಿದ್ರಲ್ವಾ, ತುಂಬಾ thanks. ನಿಜವಾಗ್ಲೂ ನೀವು ಚಿಕ್ಕವ್ರು ಆಗಿಲ್ಲ ಅಂತಿದ್ರೆ ನಿಮ್ಮ ಕಾಲ್ಗೆ ಬಿದ್ದು ಬಿಡ್ತದ್ದೆ ನಾನು ಅಂತ ಹೇಳ್ತಾರೆ. ದಯವಿಟ್ಟು ಆ ರೀತಿ ಎಲ್ಲ ಮಾತಾಡಬೇಡಿ ಅಮ್ಮ, ನಿಜವಾಗ್ಲೂ ನೀವು ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಆಸೆ ಅಂತ ಹೇಳಿ ರಚನಾ ಕೂಡ ಹೇಳ್ತಾಳೆ. ಕೊನೆಗೂ ಮನೆ ಎಲ್ಲವೂ ಕೂಡ ಸರಿ ಹೋಗ್ತದೆ. ಬಟ್ ದೇವಿ ಮತ್ತು ಕನಕಾಂಬರಿ ಅಂತೂ ಮೊದಲು ಮಾಧುರಿಯನ್ನ ಸಾಯಿಸಿದ್ದು ರಚನಾ ಅನ್ನೋ ವಿಷಯವನ್ನ ಜೀವ ಹತ್ರ ಹೇಳಬೇಕು ಅಂತ ರೆಡಿ ಆಗಿದ್ದಾರೆ. ಈ ಕಡೆ ಜೀವ ರಚ್ಚು ಹತ್ರ ತುಂಬ ರೊಮ್ಯಾಂಟಿಕ್ ಆಗಿ ಇರ್ತಾರೆ, ಆಫೀಸ್ಗೆ ಹೋಗೋದಿಲ್ಲ, ಏನೇ ಇದ್ರು ನಾನು ಹೆಂಡತಿ ಜೊತೆನೆ ಅಂತ. ಆ ಒಂದು ಸಮಯದಲ್ಲಿ ಇಲ್ಲಿ ಕೈ ಕೊಟ್ಟು ಜೀವಾಗೆ ಹೊರಗಡೆ ಬರ್ತಿದ್ದಾಗೆ ದೇವಿಗೆ ಡ್ಯಾಶ್ ಹೊಡಿತಾರೆ. ಏನು ಅದಕ್ಕೆ ತುಂಬ ನಾಚ್ಕೊಂಡು ಹೊರಗಡೆ ಬರ್ತಿದ್ರ, ನೀವು ತುಂಬ ಚಂದ ನಾಟಕ ಮಾಡ್ತೀರಾ ಬಿಡಿ ಅಂತ ಹೇಳ್ತಿದ್ದಾಗೆ ಜೀವ ಅಲ್ಲಿದ್ದಾರೆ. ಏನು ಮಾತಾಡ್ತಿದ್ಯಾ ದೇವಿ ನೀನು ಅಂತ ರಚನಾ ಕೇಳಿದಕ್ಕೆ ನಾನು ಕರೆಕ್ಟಾಗಿ ಮಾತಾಡ್ತಿದ್ದೀನಿ. ಅಲ್ಲ, ಅಣ್ಣನ ಹೆಂಡತಿ ಮಾಧುರಿ ಅದಕ್ಕೆ ನಾನು ನೀವೇ ಸಾಯಿಸಿ ಇವಾಗ ಹೀಗೆ ಎಷ್ಟು ಚೆನ್ನಾಗಿ ಮದುವೆ ಆಗಿ ಬಂದು ಜೀವ ಅಣ್ಣನ ಜೊತೆ ಇದ್ದೀರಾ, ನೀವು ಎಷ್ಟು ಖತರ್ನಾಕ್ ಇರ್ಬೋದು ಅಂತ ದೇವಿ ಹೇಳ್ತಿದ್ದಾಗೆ ಜೀವ ರೊಚ್ಚಿಗೆ ಹೇಳ್ತಾರೆ, ಹೊಡಿಯೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಇಡೀ ಮನೆ ಅಲ್ಲಿಗೆ ಬರುತ್ತೆ, ಪದ್ಮಜ ಕೂಡ ಹಾಜರಿರ್ತಾರೆ. ಈ ಕಡೆ ಕನಕಾಂಬರಿ ಅವ್ರು ಬಂದಿದೆ, ಏನ್ ಜೀವ ಏನಾಯ್ತು ಅಂತ ಕೇಳಿದಕ್ಕೆ ನನ್ನ ಹೆಂಡತಿ ಎಂತ ದೇವತೆ ಅಂತ ಗೊತ್ತಾ, ಅವರು ಅಂತ ಸ್ಟಾರ್ ಆಗಿದ್ರು, ನನ್ನ ಯಾವ ಪರಿಸ್ಥಿತಿಲಿದ್ದೆ, ನಾನು ಶ್ರೀಮಂತ ಅಂತಾನೂ ಗೊತ್ತಿರಲಿಲ್ಲ, ಅಂತ ಪರಿಸ್ಥಿತಿಲೂ ನನ್ನನ್ನು ಮದುವೆ ಆದ್ರು, ಕೃಷ್ಣಗೆ ಸ್ವಂತ ತಾಯಿಗಿಂತ ಹೆಚ್ಚಿನ ತಾಯಿ ಆದ್ರು, ಅಂಥವ್ರ ಬಗ್ಗೆ ಈ ರೀತಿ ಮಾತಾಡ್ತಿದ್ದಾಳೆ, ತಂಗಿ ಆಗಿಲ್ಲ ಅಂದ್ರೆ ಏನು ಮಾಡ್ತಿದ್ದೆ ಅಂತಾನೆ ಗೊತ್ತಿಲ್ಲ, ಇನ್ನು ಮುಂದೆ ಈ ರೀತಿ ಮಾತಾಡಬೇಡ ಅಂತ ಜೀವ ಎಚ್ಚರಿಕೆ ಕೊಡ್ತಾರೆ. ನನ್ನ ಮಗಳು ಏನು ಸುಳ್ಳು ಹೇಳ್ತಿಲ್ಲ, ನನ್ನ ಮಗಳು ಹೇಳ್ತಿರೋ ಮಾತು ನಿಜಾನೇ. ಹೇಳು ರಚನಾ, ನೀನು ನಿಜವಾಗ್ಲೂ ಮಾಧುರಿಗೆ ಆಕ್ಸಿಡೆಂಟ್ ಮಾಡಿ ಸಾಯಿಸ್ಲಿಲ್ವಾ ಅಂತಿದ್ದಾಗ ಇಲ್ಲಿ ರಚನಾ ಹೌದು ನಾನೇ ಸಾಯಿಸಿದ್ದು ಅಂತ ಒಪ್ಕೋತಿದ್ದಾಳೆ. ಜೀವ ನಿಜವಾಗ್ಲೂ ಶಾಕ್ಗೆ ಒಳಗಾಗ್ತಿದ್ದಾರೆ. ಇದ್ರ ಮುಖಾಂತರ ಖಂಡಿತವಾಗ್ಲೂ ರಚನಾ ಮೇಲೆ ಕೈ ಮಾಡಿ ಹೊರ ದಪ್ತಾರ, ಜೀವ ಸಾಯಿಸೇ ಬಿಡ್ತಾರ. ಖಂಡಿತ ಇದಕ್ಕೆಲ್ಲ ಪ್ರತ್ಯಕ್ಷ ಸಾಕ್ಷಿ ಆಗ್ಬಿಡ್ತಾರೆ ಇವತ್ತು ಪದ್ಮಜ ಅವರು. ಪದ್ಮಜ ಅವರೇ ಜೀವ ಕಣ್ಣನ್ನ ತೆರೀತಾರೆ, ಜೊತೆಗೆ ರಚನಾನ ಕಾಪಾಡ್ಕೋತಾರೆ. ಬಟ್ ಹೇಗೆ ಅಂತೂ ಜೊತೆಗೆ ಇತ್ತ ಕಡೆ ದೇವಿ ಮಾಡಿರೋ ಕರ್ಮಕಾಂಡಕ್ಕೆ ಖಂಡಿತ ಜೈಲುವಾಸಕ್ಕೆ ಹೋಗ್ಲೇಬೇಕಾಗತ್ತ. ಇದೆಲ್ಲ ಹೇಗಾಗತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.